ಶಿಲ್ಪಂಟಿ ಶಿಲ್ಪಂಟಿ, ನಮ್ಮಮ್ಮ ಎಲ್ಲೋಯ್ತು?
ನಿಮ್ಮಮ್ಮಯ್ಯ ಮ್ಯಾಕ್ ಹೋಗ್ಯಾಳೆ, ಹೋಗ ಹುಡಿಕೊಂಡು.
ಇಲ್ಲ, ಎಲ್ಲ ಹೋಗವ್ರೆ. ನಮ್ಮ ನಮ್ಮಮ್ಮ ಯಾಕೆ ಮ್ಯಾಕೆ ಹೋಗುತ್ತೆ? ಹಾ, ನೀನೇ ಹೋಗ್ತೀಯ ಮ್ಯಾಕೆ.
ಏಯ್ ಬಿಡ್ತೀನಿ ನೋಡಿ ಇವಾಗ. ನಿಮ್ಮಮ್ಮಯ್ಯ ಸತ್ತೋಗಿಲ್ವೇನೋ? ಸತ್ತೋಗಿರೋ ನಮ್ಮ ಯಾಕೆ ಹೋಗ್ಯಾರ ಅಂತ ನಿಮ್ಮತ್ತೀಗ ಹೇಳೋದು. ಹ್ಮ್ ನಾನು ಯಾಕೋ ಮ್ಯಾಕ್ ಹೋಗೋಣ?
ನಾನ್ ಕೇಳಿದ್ದು ಆವಮ್ಮನಲ್ಲ, ನಮ್ ರಾಧಮ್ಮನ್ ಕೇಳಿದ್ದು. ಹಾ, ಅಮ್ಮ ರಾಧಮ್ಮ ಎಲ್ಗೋಯ್ತು ಅಂತ.
ನಿಮ್ ರಾಧಮ್ಮ ಎಲ್ಗೋಗ್ಯಾಳೋ ಏನೋ ಯಾರಿಗ್ ಗೊತ್ತು? ನಿಮ್ ರಾಧಮ್ಮನ್ ನೋಡ್ಕೊಂಡು ಕುಕ್ಕಮ್ಮಕ್ಕೆ ನಾನೇನಿಲ್ಲಿ ವಾಚ್ಮ್ಯಾನ್ ಅಲ್ಲ, ಸುಮ್ಮನೆ ಹೋಗು. ಹ್ಮ್ ಓಹೋ ಬಂದ್ಬಿಟ್ಟ ಇಲ್ಲಿ. ನನಗೇನೆ ಜ್ವರ ಬಂದೇವೆ, ಚಳಿ ಆಗೈತೆ ಅಂತ ಹೇಳಿ ಒಚ್ಕೊಂಡು ಮಲ್ಕೊಂಡಿದ್ರೆ ಜಾಸ್ತಿ ಆಗ್ಲಿ ಜಾಸ್ತಿ ಆಗ್ಲಿ ಅಂತೇಳಿ ಅಲ್ಕಿಸಿತೇನೋ? ಹಾ
ಮತ್ತೆ ನಮ್ಮ ಅಮ್ಮನ್ನ ಬೈತಾ ಇರ್ತೀಯ ನೀನು ಯಾವಾಗ್ಲೂನು. ಹಾ, ಅವಳು ಇವಳು ಅಂತಾನ. ಅದಕ್ಕೆ ಮತ್ತೆ ನಾನು ನಂಗಾಗ್ಲಿ ಅಂತ ಹೇಳಿದ್ದು. ಹ್ಮ್, ಬಿಡು ಅನ್ನಲ್ಲ ಇವಾಗ.
ಅನ್ನಲ್ಲವಂತೆ ಅನ್ನಲ್ಲ ಅಂದ ತಕ ಅಂದ್ಬಿಟ್ಟು ಈಗ ನೋಡು ಮಳ್ಳ ನಂಗೆ. ಹ್ಮ್ ಏನು ಇನ್ನೊಂದ್ಸಲ ಏನಾದ್ರೂ ಎದುರು ಮಾತಾಡಿದ್ರೆ ಏನೂ ಇಲ್ಲ, ಬಾಯಿಗೆ ಬಾರಿ ಹಾಕ್ಬಿಡ್ತೀನಿ. ಓಹೋ, ದೊಡ್ಡರಿಗೆ ಎದುರು ಮಾತಾಡೋದು ಕಲ್ತ್ಕೊಂಡು ರಾಧನ್ ಜೊತೆ ಸೇರ್ಕೊಂಡು ಬಿಟ್ಬಿಡ್ತೀನಿ ಹಂಗೇನೆ. ಇನ್ನೊಂದ್ಸಲ ಏನಾದ್ರೂ ನನ್ನ ಎದುರಿಗೆ ಜೋರ್ ಜೋರಾಗಿ ಮಾತಾಡ್ದೆ ಅಂತಂದ್ರೆ ಓಹೋ, ಸಣ್ಣ ಹುಡುಗ ಇದ್ದಂಗೆ ಇರೋಣ ಅಂಬಂಗಿಲ್ಲ, ಜೋರ್ ಮಾಡ್ತಾನೆ ಜೋರ. ಅವಳು ಹೇಳ್ಕೊಟ್ಲೇನು ಶಿಲ್ಪನ್ನ ಬಾಯಿಗೆ ಬಂದಂಗೆ ಬೈಯಿ ಅಂತಾನ?
ಅಮ್ಮ ಶಿಲ್ಪಂಟಿ ಬಿಡು, ಶಿಲ್ಪಂಟಿ, ನನ್ ಕಿವಿ ಉರಿತೈತೆ, ಕಿವಿ ಬಿಡು ಬಿಡು.
ಬಿಡ್ತೀನಿ ಬಿಡ್ತೀನಿ ಇರು. ಹ್ಮ್ ಇನ್ನೊಂದ್ಸಲ ಮಾತಾಡ್ತೀಯಾ? ಹಾ, ನಾನೇನಾದ್ರೂ ಬೈತೀಯೇನು? ನಾನು ರಾಧನ ಹೆಂಗಾದ್ರೂ ಬೈತೀನಿ, ಅದನ್ನ ಕಟ್ಕೊಂಡು ನಿನ್ಗೇನು ಆಗ್ಬೇಕು? ಓಹೋ, ಅಮ್ಮ ಏನು ಎತ್ತಿ ಆಡಿಸಿ ಬೆಳೆಸಿದ್ಲು ನೋಡು, ಅಮ್ಮಯ್ಯ ಅಂತಿ ಅಮ್ಮಯ್ಯ.
ನಮ್ಮ ಅಮ್ಮನ್ ಬೈದ್ರೆ ನಾನು ಬೈತೀನಿ ನಿನ್ನ. ಹ್ಮ್, ನಮ್ಮ ಅಪ್ಪಗೆ ಹೇಳ್ತೀನಿ ಇರು, ಕಿವಿ ಎಲ್ಲ ಹಿಂಡಿದ್ಯಾ ಅಂತ. ರಾಧಮ್ಮ ಬರ್ಲಿ ಇರು, ಹೇಳ್ತೀನಿ.
ಇನ್ನೊಂದ್ಸಲ ನನ್ನ ಎದುರಿಗೆ ಏನಾದ್ರೂ ನೀ ಎದುರು ಮಾತಾಡ್ದೆ ಅಂತಂದ್ರೆ ಬಾಯಿಗೆ ಬಾರಿ ಹಾಕ್ತೀನಿ, ಹುಷಾರು.
ಅಮ್ಮ ಕಿವಿ ಉರಿತೈತೆ, ಅಮ್ಮ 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 ಕಿವಿ ಉರಿತೈತೆ, ರಾಧಮ್ಮ ಎಲ್ಲೋಯ್ತು?
ಅಯ್ಯೋ ನನ್ನ ಕಂದ, ನನ್ನ ರಾಮು ಯಾಕೋ ಅಳ್ತಾ ಇದ್ದಾನಲ್ಲ, ಏನಾಯ್ತು ಅವನಿಗೆ? ಆ ಆ ಶಿಲ್ಪನೇ ಏನೋ ಮಾಡಿರ್ಬೇಕು. ಹ್ಮ್ ನಾನೇ ಹೋಗಿ ಅದೇನಾಯ್ತು ಅಂತೇಳಿ ವಿಚಾರಿಸ್ಲಾ? ಬೇಡ ಬೇಡ, ನಾನೇನಾದ್ರೂ ಈಗ ಅವನ ಎದುರುಗಡೆ ಹೋದ್ರೆ ಎದುರ್ಕೊಂಡ್ಬಿಡ್ತಾನೆ, ಆ ಥರ ಆಗೋದು ಬೇಡ. ಅವನ ಕಣ್ಣಿಗೆ ಕಾಣಿಸ್ದಂಗೆ ಇರು, ಕೇಳೋಣ. ರಾಮು ರಾಮು, ಏನಾಯ್ತಪ್ಪ? ಯಾಕೋ ಕಂದ, ಯಾಕೋ ಅಳ್ತಾ ಇದ್ಯಾ? ಯಾರು ಏನ್ ಮಾಡಿದ್ರಪ್ಪ ನಿನ್ನ?
ಯಾರು ಯಾರು ಮಾತಾಡ್ತಾ ಇರೋದು? ಇಲ್ಲಿ ಯಾರು ಇಲ್ವಲ್ಲ, ಯಾರು ನನ್ನ ಕರೆದಿದ್ದು?
ರಾಮು ರಾಮು, ನಾನು ಕಣಪ್ಪ ನಿಮ್ಮಮ್ಮ ರುಕ್ಕಮ್ಮ.
ರುಕ್ಕಮ್ಮನ, ನೀನ್ ಎಲ್ಲಿದೀಯಮ್ಮ? ಎಲ್ಲಿಗೆ ಹೋಗಿದ್ಯಾ? ಯಾಕೆ ನನ್ ಬಿಟ್ಟು ಹೋಗಿದ್ಯಾ? ಎಲ್ಲಿಗೆ ಹೋಗಿದ್ಯಾ? ನನ್ ಜೊತೆಗೆ ಯಾಕಿಲ್ಲಮ್ಮ ನೀನು? ನೀನು ಯಾಕೆ ಹೋಗಿದ್ಯಾ ಅಂತ ನನ್ನ ಅಪ್ಪ ಹೇಳ್ತಾ ಇದ್ದಾರೆ. ಹಾ, ನೀನ್ ಎಲ್ಲಿಗೆ ಹೋಗಿದ್ಯಾ? ಬಾರಮ್ಮ, ನೀನ್ ನೋಡ್ಬೇಕು ನಾನು.
ಅಯ್ಯೋ ಕಂದ, ಹಂಗೆಲ್ಲ ಒಂದ್ಸಲ ಮೇಲಕ್ಕೆ ಬಂದ್ಮೇಲೆ ಮತ್ತೆ ಕೆಳಗೆ ಬರೋಕ್ಕಾಗಲ್ಲಪ್ಪ. ನಿನಗೆ ರಾಧಮ್ಮ ಇದ್ದಾರಲ್ಲ, ಅವರೇ ನಿಜವಾದಮ್ಮ, ಅವ್ರ ಜೊತೆಗೆ ಸಂತೋಷವಾಗಿರು. ಆದ್ರೆ ನೀನು ಯಾಕೆ ಅಳ್ತಾ ಇದೀಯ ಈಗ? ಯಾಕೆ ಕಣ್ಣೀರು ಸುರಿಸ್ತಾ ಇದೀಯಾ? ಯಾರು ಏನು ಮಾಡಿದ್ರು ನಿನಗೆ? ಹಾ
ಅಮ್ಮ ಅಮ್ಮ, ನನಗೆ ಶಿಲ್ಪ ಆಂಟಿ ಕಿವಿ ಹಿಂಡ್ಬಿಡ್ತು ಕಣಮ್ಮ. ಹಾ, ಕಿವಿ ತುಂಬಾ ಉರಿತಾ ಐತೆ. ರಾಧಮ್ಮ ಬೇರೆ ಮನೇಲಿಲ್ಲ, ಎಲ್ಲಿಗೋ ಹೋಗೈತೆ ನನ್ನೊಬ್ಬನ್ನೇ ಬಿಟ್ಟು. ಅಪ್ಪನೂ ಮನೇಲಿಲ್ಲ. ಹ್ಮ್, ನನ್ ಕಿವಿ ಉರಿತಾ ಐತೆ.
ಹೌದಾ ಶಿಲ್ಪನಾ? ಲೇ ಶಿಲ್ಪ, ನನ್ನ ಮಗುಗೇನೆ ನೋವು ಮಾಡ್ತಾ ಇದ್ದೀನಿ, ಕಿವಿ ಹಿಂಡ್ತೀನಿ, ನಿನಗೇನು ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಹ್ಞೂ ರಾಮು ರಾಮು, ಅಳಬಾರ್ದಪ್ಪ ಹಂಗೆಲ್ಲನ. ಹಾಂ, ಶಿಲ್ಪ ಆಂಟಿ ನಿನ್ ಕಿವಿ ಹಿಂಡಿದ್ಲು ತಾನೆ? ಹಾಂ, ಅವಳಿಗೆ ಏನು ಮಾಡ್ತೀನಿ ಅಂತ ನಾನು ನೋಡು. ಹ್ಞೂ
ಏನ್ ಮಾಡ್ತೀಯಮ್ಮ? ನೀನ್ ಎಲ್ಲಿದೀಯ? ನೀನ್ ಯಾಕೆ ನನ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ?
ಎಲ್ಲ ಕಾಣಲ್ಲ ಕಣಪ್ಪ. ಹ್ಞೂ, ನೀನು ನನ್ನ ನೋಡಕ್ಕಾಗಲ್ಲ. ಒಂದ್ಸಲ ಮೇಲಕ್ಕೆ ಹೋದ್ಮೇಲೆ ಮತ್ತೆ ನಾವು ಬೆಳ ಕೆಳಗಡೆ ಬರೋಕ್ಕಾಗಲ್ಲ. ಹ್ಞೂ, ನೀನು ಹೋಗು, ಶಿಲ್ಪ ಆಂಟಿನ ಹೊರಗಡೆ ಕಳಿಸು ಹೋಗು. ಹ್ಞೂ.
ಹೌದಾ? ಯಾಕಮ್ಮ?
ಯಾಕೆಂದ್ರೆ ನಿನ್ನ ಕಿವಿ ಹಿಂಡಿ ನಿನ್ನ ಅಳಂಗ್ ಮಾಡಿದಾಳಲ್ಲ, ಅದಕ್ಕೇನೆ ಅವಳನ್ನು ಅಳಂಗ್ ಮಾಡ್ತೀನಿ. ಹ್ಞೂ
ಹ್ಞೂ ಸರಿ ಆಯ್ತು ಕಣಮ್ಮ, ಕಳಿಸ್ತೀನಿ. ಶಿಲ್ಪಾಂಟಿಗೆ ಸರಿಯಾಗಿ ಒದಿ ಹೇಳ್ತೀನಿ. ಹ್ಮ್, ನನ್ನ ಇನ್ನೊಂದ್ಸಲ ಒದಿಬಾರ್ದು, ಕಿವೇನು ಹಿಂಡ್ಬಾರ್ದು, ನನ್ ಬೈಬಾರ್ದು ಅಂತ ಹೇಳಮ್ಮ ಅವರಿಗೆ.
ಹ್ಞೂ ಹೇಳ್ತೀನಿ ಹೇಳ್ತೀನಿ ಹೋಗು. ಆದರೆ ನೀನು ಏನಂತ ಹೇಳ್ತೀಯ ಅಂತಂದ್ರೆ, ನಿನ್ನ ಹುಡುಕೊಂಡು ಯಾರೋ ಬಂದಿದ್ದಾರೆ, ಅದಕ್ಕೆ ಹೋಗ್ಬೇಕಂತೆ, ನೀನು ಹೊರಗಡೆ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂತ ಹೇಳು. ಹ್ಞೂ, ನಮ್ಮಮ್ಮ ಕರೆದ್ರು ಅಂತ ಹೇಳಕ್ ಹೋಗ್ಬೇಡ ರಾಮು, ಹಂಗ?
ಹ್ಞೂ ಸರಿ ಆಯ್ತಮ್ಮ, ಹಂಗೆ ಮಾಡ್ತೀನಿ.
ರಾಮು ರಾಮು, ಕಣ್ಣೀರು ಒರ್ಸ್ಕೊಳಪ್ಪ, ಅಳಬಾರ್ದು ಹಂಗೆಲ್ಲ, ನೀನ್ ಜಾಣ ಮರಿ ಅಲ್ವಾ, ಅಳಬಾರ್ದು, ಕಣ್ಣೀರು ಒರ್ಸ್ಕ.
ಸರಿ ಆಯ್ತಮ್ಮ, ನಾನು ಅಳಲ್ಲ ಬಿಡು. ಶಿಲ್ಪಾಂಟಿ ಶಿಲ್ಪಾಂಟಿ, ನಿನ್ ಯಾರೋ ಕರೀತಾ ಇದಾರೆ, ಹೊರಗಡೆ ನಿಂತಿದ್ದಾರೆ, ಹೋಗ್ಬೇಕಂತೆ ಜಲ್ದಿ.
ಯಾರೋ ರಾಮು, ಯಾರೋ ಕರೆದಿದ್ದು ನನ್ನ?
ಯಾರೋ ಗೊತ್ತಿಲ್ಲ ನನಗೆ, ಜಲ್ದಿ ಕರಿ ಅಂತ ಹೇಳಿದ್ರು, ಹೊರಗಡೆ ನಿಂತಿದ್ದಾರೆ, ಹೋಗ್ಬೇಕಂತೆ.
ಹೌದಾ, ಸರಿ ನಾನು ಹೋಗ್ತೀನಿ, ನೀನು ಹೋಗು. ನಿಮ್ ರಾಧ ಬರೋದು ಇನ್ನೂ ತಡ ಆಗುತ್ತೆ, ಮಲ್ಕೋ ಹೋಗು ಸುಮ್ಮನೆ. ಇದೇನಪ್ಪ ಇದು, ಯಾರೋ ಕರೆದ್ರು ಅಂತ ಹೇಳ್ದ ರಾಮು? ಯಾರೋ ಇಲ್ವಲ್ಲ ಇಲ್ಲಿ? ಯಾರು ಯಾರೋ ಕರೆದ್ರಂತಲ್ಲ, ಯಾರು ಬಂದಿದ್ದು ಇಲ್ಲಿ? ಏ ಶಿಲ್ಪಿ, ಎಷ್ಟು ಧೈರ್ಯ ಇದ್ರೆ ನನ್ನ ಮಗನ್ನೇ ಅಳೋ ಥರ ಮಾಡ್ತೀಯ ನೀನು? ಹಾ, ಅದೇ ದನಿ ಅವತ್ ರಾತ್ರಿ ನನ್ನ ಹಿಂದೆ ಓಡ್ ಬಂತಲ್ಲ, ಬಿಳಿ ಸೀರೆ ಉಡ್ಕೊಂಡು ಬೆಳ್ಳಗೆ, ಅದೇ ತರ ಮಾತಾಡ್ತಾ ಇದ್ದು. ಇದೇನಿದು ನಿಜವಾಗ್ಲೂ ಇದು ರುಕ್ಕು ದೇವನೇನಾ? ಅಯ್ಯಯ್ಯೋ, ಇದೇನಿದು, ಎಲ್ಲೈತಪ್ಪ ಇವತ್ತು? ಏಯ್, ಈ ಕಡೆ ತಿರುಗ್ ನೋಡೆ, ಇಲ್ಲೇ ಇದ್ದೀನಿ ನಿನ್ ತಲೆ ಮೇಲೇನೆ.
ಅಯ್ಯಪ್ಪ, ಅಯ್ಯೋ ದೇವ್ರೆ, ಅವತ್ತಿನ ನೋಡಿ ಎದ್ರುಕೊಂಡಿದ್ದೇನೆ, ಮತ್ತೆ ಇದೇನಾ? ಅಯ್ಯಯ್ಯೋ, ನಿಜವಾಗ್ಲೂ ಇದು ದೆವ್ವನೇನಾ? ದೆವ್ವನೇ ಅನ್ಸತ್ತೆ. ಮಾಳಿಗೆ ಮೇಲೆ ಹೋಗಿ ಕುತ್ಕೊಂಡೈತಿ ಅಂತಂದ್ರೆ ಮನುಷ್ಯ ಕೈಲಂತೂ ಆಗಲ್ಲ. ಅಯ್ಯಯ್ಯೋ, ಯಾರ್ ನೀನು? ಯಾಕೆ ಇಲ್ಲಿಗೆ ಬಂದಿದ್ಯಾ? ನನಗೆ ಯಾಕೆ ಕಾಟ ಕೊಡ್ತಾ ಇದೀಯಾ? ನಾನೇನ್ ಮಾಡಿದ್ದೀನಿ ನಿನಗೆ? ಹಾ, ಇಲ್ಲಿಂದ ಹೊರ್ಟೋಗ್ಬಿಡು ನೀನು. ಹ್ಮ್. ಅಯ್ಯೋ ದೇವ್ರೆ, ಎಲ್ಲೋಯ್ತಪ್ಪ? ಈಗ ತಾನೇ ಮೇಲಿತ್ತು. ಏಯ್, ಇಲ್ಲೇ ನೋಡೆ, ನಿನ್ ಕಣ್ಣೆದುರಿಗೆ ನಿಂತಿದ್ದೀನಿ. ಅಯ್ಯಪ್ಪ, ಅಯ್ಯೋ ದೇವ್ರಿ, ಅಯ್ಯಯ್ಯೋ, ಅಯ್ಯೋ ಶನಿಮಹಾರಾಯ ತಂದೆ ಕಾಪಾಡಪ್ಪ, ಈ ದೆವ್ವದಿಂದ ನನ್ನ ನನ್ನ ಕಾಪಾಡಪ್ಪ. ಏಯ್, ಯಾ ದೇವ್ರು ಬಂದ್ರು ನೀನ್ ಕಾಪಾಡಕ್ಕಾಗಲ್ಲ ಕಣಿ. ಏನು, ನಾನು ರುಕ್ಕು ಕಣಿ. ನನ್ನ ಮಗನ್ನ ಅಳಂಗ್ ಮಾಡ್ತೀನಿ, ಕಣ್ಣೀರ್ ಸುರ್ಸಂಗ್ ಮಾಡ್ತೀನಿ, ಕಿವಿ ಹಿಂಡ್ತೀನಿ. ಹಾ ಅಮ್ಮ, ನನ್ ಕಿವಿ, ನನ್ ಕಿವಿ, ಅಮ್ಮ ಉರಿತೈತೆ ಉರಿತೈತೆ. ಅಪ್ಪ ಅಪ್ಪ, ಅಯ್ಯೋ ಅಯ್ಯೋ, ಬಿಡಿ ಬಿಡಿ, ನನ್ನಿಂದ ತಪ್ಪಾಯ್ತು. ರಾಮುಗೇನು ತೊಂದರೆ ಕೊಡಲ್ಲ, ನನ್ ತಪ್ಪಾಯ್ತು, ನಿನ್ ಕಾಲಿಗೆ ಬಿದ್ಬಿಡ್ತೀನಿ, ಬಿಡು ಬಿಡು ರುಕ್ಕು ರುಕ್ಕು. ಬಿಡ್ತೀನಿ ಬಿಡ್ತೀನಿ, ತಡ್ಕೊಂಡಿರು. ಇನ್ನೊಂದ್ಸಲ ಏನಾದ್ರೂ ನನ್ನ ಮಗನ್ ತಂಟಿಗೆ ಹೋಗ್ಬೇಕಲ್ಲ, ಹ್ಮ್, ನಿನ್ನ ಸಾಯಿಸ್ಬಿಡ್ತೀನಿ. ಸಾಯಿಸ್ಬಿಟ್ಟು ನಿನ್ನ ದೆವ್ವ ಆಗಿ ಅಲಿಯಂಗ್ ಮಾಡ್ಬಿಡ್ತೀನಿ, ಹುಷಾರು. ಹ್ಮ್, ನನ್ನ ರಾಮಗಾಗ್ಲಿ ರಾಧನ್ಗಾಗ್ಲಿ ಏನಾದ್ರೂ ನೀನ್ ತೊಂದರೆ ಕೊಟ್ರೆ ಐತೆ. ಅಯ್ಯಪ್ಪ ಅಯ್ಯಪ್ಪ, ನನ್ ಕತ್ ತಿರುಗಿಸ್ಬೇಡ, ಅಯ್ಯೋ ಕತ್ ನೋಯ್ತೈತೆ, ಅಮ್ಮ ಅಮ್ಮ ಅಮ್ಮ, ಅಯ್ಯೋ ಅಯ್ಯೋ ಅಯ್ಯೋ, ಬಿಟ್ಬಿಡು ಬಿಟ್ಬಿಡು, ನಾನು ಇನ್ನೇನು ಮಾಡಲ್ಲ. ಅಯ್ಯೋ ಅಯ್ಯೋ, ರಾಮಗೂ ಏನು ಮಾಡಲ್ಲ, ರಾಧನ್ಗೂ ಏನು ಅಂಬಲ್ಲ, ಅಯ್ಯೋ ಬಿಟ್ಬಿಡು ಅಪ್ಪ ಅಮ್ಮ, ಕತ್ತು ಕತ್ತು ಕತ್ತು, ಓ ಉರಿತೈತೆ ಅಮ್ಮ, ಹೋಯ್ತು ನನ್ ಕತ್ತು. ಈಗ ಕತ್ತ ಸೊಟ್ಟ ಮಾಡಿದೀನಿ, ಇನ್ನೊಂದ್ಸಲ ಏನಾದ್ರೂ ಕೈ ಮಾಡ್ಬೇಕಲ್ಲ ನನ್ನ ಮಗನ ಮೇಲೆ, ಹ್ಞೂ ನಿನ್ ಸೊಂಟನೇ ಮುರಿದಾಕ್ಬಿಡ್ತೀನಿ, ಹುಷಾರು. ಹ್ಮ್. ಅಯ್ಯೋ ಅಮ್ಮ, ಹೋಯ್ತು ನನ್ ಕತ್ತು ಹೋಯ್ತು ಅಮ್ಮ, ಕತ್ತಿರ್ಗ್ಸಕ್ ಬರ್ತಿಲ್ಲ. ಅಯ್ಯೋ ದೇವ್ರೇ, ಅತ್ತೆ ಮಾವ ಎಲ್ಲೋದ್ರಿ, ನನ್ ಕಾಪಾಡ್ ಬರ್ರಿ. ಅಯ್ಯೋ ದೇವ್ರೇ, ನನ್ ಕತ್ತು ಉಣುಗ್ಬಿಡ್ತು, ಮುರಿದು ಹೋಯ್ತು ನನ್ ಕತ್ತು, ನನ್ ಕತ್ತು ತಿರ್ಗ್ಸಕ್ ಬರ್ತಾ ಇಲ್ಲ. ಮಾವ ಎಲ್ಲಿದ್ದೀರಾ ಬನ್ನಿ. ಅಯ್ಯಯ್ಯೋ
ಶಿಲ್ಪ, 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 ಯಾಕೆ ಶಿಲ್ಪ ಹಿಂಗೆ ಬಿದ್ದಿದ್ಯಾ? ಏನಾಯ್ತು ನಿನಗೆ? ಹಾಂ, ಯಾಕೆ ಶಿಲ್ಪ?
ಅಮ್ಮ ಮಾವ, ನನ್ ಕತ್ತು ಮುರಿದಾಕ್ಬಿಡ್ತು ಮುರಿದಾಕ್ಬಿಡ್ತು ಆ ದೆವ್ವ. ಮಾವ ನನ್ನ ಎತ್ ಬರ್ರಿ ಮಾವ. ಅಯ್ಯೋ ಅಯ್ಯೋ, ಕತ್ತು ತುಂಬಾ ನೋಯ್ತೈತೆ ಮಾವ.
ದೆವ್ವನ? ಏನು ಹೇಳ್ತಾ ಇದೆಯಾ ಶಿಲ್ಪ? ಯಾ ದೆವ್ವ ಇಲ್ಲ ಎಂಥದ್ದು ಇಲ್ಲ ಅಂತ ನೀನೇ ತಾನೇ ಹೇಳ್ತಿದ್ದೆ, ಈಗ ನೀನೇನೆ ಎದ್ರಕೊಂಡಿದ್ಯಾ? ಹಾಂ, ಅಯ್ಯೋ ಎಲ್ಲ ನಿನ್ ಭ್ರಮೆ ಅನ್ಸುತ್ತೆ, ಎದ್ದೇಳ ಮೇಲಕ್ಕೆ. ಹಾಂ ಶಿಲ್ಪ, ನಿನ್ ಕತ್ತಿಗೇನಾಯ್ತು? ನೆಟ್ಟಗಿಕ್ಕೋ.
ಅಯ್ಯೋ ಮಾವ ಮಾವ, ಆ ದೆವ್ವ ನನ್ ಕತ್ತ ತಿರ್ಗಿಸ್ಬಿಡ್ತು. ಅಯ್ಯೋ ಅಯ್ಯೋ, ತುಂಬಾ ನೋಯ್ತಾ ಇದೆ ಮಾವ ಮಾವ, ಅಯ್ಯೋ.
ದೆವ್ವನ? ಇದೇನು ಹೇಳ್ತಾ ಇದೆಯಾ ಶಿಲ್ಪ? ದೆವ್ವ ಇಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ನೀನೇ ಎಡವಿ ಬಿದ್ದು ಕತ್ತ ಉಣಗ್ಸ್ಕೊಂಡಿದ್ಯಾ ಅನ್ಸುತ್ತೆ. ನಡಿ ಒಳಗಡೆ. ಹ್ಞೂ, ಪಂಡಿತರ ಹತ್ರದ ಕರ್ಕೊಂಡೋಗಿ ನೀವ್ಸ್ಕೊಂಬತ್ತೀನಿ, ಅವಾಗ ಸರಿಯಾಗುತ್ತೆ. ಹಾಂ, ಯಾ ದೆವ್ವ ಇಲ್ಲ ಎಂಥದ್ದು ಇಲ್ಲ.
ಅಯ್ಯೋ, ನನ್ನ ಮಾತು ಯಾಕೆ ಮಾವ ನೀವು ಕೇಳ್ತಾ ಇಲ್ಲ? ನಿಮ್ಮ ಮೊದಲನೇ ಹೆಂಡತಿ ರುಕ್ಕು ದೆವ್ವ ಬಂದು ನನ್ ಕತ್ ತಿರ್ಗಿಸ್ಬಿಟ್ಲು ಮಾವ. ಅಯ್ಯೋ
ಅಯ್ಯೋ ಶಿಲ್ಪ, ದೆವ್ವ ಇಲ್ಲ ಎಂಥದ್ದು ಇಲ್ಲ. ಸತ್ತೋದರು ದೆವ್ವ ಆಗಿ ಬಂದಿರೋದ ನಾನು ಎಂದು ಕೇಳಿಲ್ಲ, ನೋಡಿಲ್ಲ. ಸುಮ್ಮನೆ ನಡಿ. ಹಾಂ, ಅದೆಲ್ಲ ನಿಮ್ಮ ಭ್ರಮೆ ಅಷ್ಟೇನೆ. ಭಯ ಬೀಳ್ಸಕ್ಕೆ ಕೆಲವರು ಹೇಳ್ತಾರೆ ಅಷ್ಟೇ, ದೆವ್ವ ಇದಾವೆ ಅಂತಾನೆ. ಹಾಂ, ಅದೆಲ್ಲ ನಾ ನಾಟಕ ಅಷ್ಟೇ, ಸುಮ್ಮನೆ ನಡಿ.
ಅಯ್ಯೋ ಮಾವ, ನಾನು ಹೇಳೋದು ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಹಾ.
ಸುಮ್ಮನೆ ನಡಿ. ಹಾಂ, ಮಾತಾಡಬೇಡ ನೀನು. ಕತ್ತು ನೋವು ಅಂತೇಳಿ ಕತ್ತು ಸೊಟ್ಟ ಇಕ್ಕೊಂಡಿದ್ಯಾ, ಸುಮ್ಮನೆ ಮಾತಾಡ್ತೀಯ. ನಡಿ ಒಳಗಡೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.